ನಮಸ್ತೆ ಫ್ರೆಂಡ್ಸ್, ಆವಿಷ್ಕಾರಕ್ಕೆ ಎಲ್ಲರಿಗೂ ಸ್ವಾಗತ. ಇವತ್ತು ಕೂಡ ಒಂದು ಇಂಟ್ರೆಸ್ಟಿಂಗ್ ಆಗಿರೋ ದೋಸೆ ರೆಸಿಪಿ ಜೊತೆ ಬಂದಿದ್ದೇನೆ. ಜೋಳದ ಹಿಟ್ಟಿನ Sponge ದೋಸೆ ಅಂತ. ಇದು ಇನ್ಸ್ಟೆಂಟಾಗಿ ಮಾಡ್ಕೊಳ್ಳೋ ಅಂಥದ್ದು ಮತ್ತು ತುಂಬ ಆರೋಗ್ಯಕರ. ಜೋಳದ ಹಿಟ್ಟಲ್ಲಿ ತುಂಬಾ ಫೈಬರ್ ಇದೆ. ಅಕ್ಕಿ ದೋಸೆಗಿಂತ ಇದು ಆರೋಗ್ಯ ಅಂತಲೇ ಹೇಳ್ಬೋದು. 10 ನಿಮಿಷದಲ್ಲಿ ರೆಡಿ ಮಾಡ್ಕೊಳ್ಳೋ ಅಂಥ ಒಂದು ರುಚಿಕರವಾದ ದೋಸೆ. ಜೊತೆಗೆ ನಾನಿಲ್ಲಿ ಕಡಲೆಕಾಯಿ ಚಟ್ನಿ ಮಾಡಿದ್ದೀನಿ. ಈ ಕಡಲೆಕಾಯಲ್ಲಿ ಪ್ರೋಟೀನ್ ಇದೆ, ಜೋಳದ ಹಿಟ್ಟಲ್ಲಿ ಫೈಬರ್ ಇದೆ, ಹಾಗೂ ಇದರಲ್ಲಿ ತರಕಾರಿಗಳನ್ನು ಸೇರಿಸಿ ಮಾಡಿರೋದ್ರಿಂದ ಇದೊಂದು ಹೆಲ್ತಿ ಬ್ರೇಕ್ಫಾಸ್ಟ್ ಅಂತಲೇ ಹೇಳ್ಬೋದು. ಬನ್ನಿ ಈಗ ಮಾಡೋ ವಿಧಾನನ ನೋಡೋಣ. ಜೋಳದ ಹಿಟ್ಟಿನ Sponge ದೋಸೆಗೆ ಈ ಕಪ್ಪಲ್ಲಿ 1 ಕಪ್ಪಷ್ಟು ಜೋಳದ ಹಿಟ್ಟು ತೊಗೊಂಡಿದ್ದೀನಿ. ಅದೇ ಕಪ್ಪಲ್ಲಿ ಅರ್ಧದಷ್ಟು ರವೆ, ಉಪ್ಪಿಟ್ಟು ರವೆ ತೊಗೊಂಡಿದ್ದೀನಿ. ಒಂದು 3 ಟೇಬಲ್ ಸ್ಪೂನಷ್ಟು ಅಕ್ಕಿ ಹಿಟ್ಟು. ಜೋಳದ ದೋಸೆ ಅಂತ ಹೇಳಿಬಿಟ್ಟು ಅಕ್ಕಿ ಹಿಟ್ಟು ರವೆ ಎಲ್ಲ ಹಾಕ್ತೀರಾ ಅಂತ ಎಷ್ಟೋ ಸಲ ಕೇಳ್ತಾರೆ. ರಾಗಿ ಬಂದು ದೋಸೆ ಮಾಡಿದಾಗ ರಾಗಿ ಜೊತೆ ರವೆ ಹಾಕಿದ್ದೀರ ಅಂತ. ಇದೊಂದೇ ಹಾಕಿದಾಗ ಗರಿ ಗರಿಯಾಗೆಲ್ಲ ಬರಲ್ಲ, ಹಾಗಾಗಿ ಸ್ವಲ್ಪ ರವೆ ಅಕ್ಕಿ ಹಿಟ್ಟು ಎಲ್ಲ ಸೇರಿಸ್ಬೇಕಾಗಿದೆ. ಹಸಿಮೆಣಸಿನ್ಕಾಯಿ, ಜೀರಿಗೆ ಅರ್ಧ ಟೀ ಸ್ಪೂನಷ್ಟು, ಮತ್ತು ತರಕಾರಿಗಳು Capsicum ನ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ, ಅದನ್ನು ಹಾಕಿದೆ. ಬೇರೆ ಯಾವ ತರಕಾರಿನಾದರೂ ಸೇರಿಸ್ಕೊಳ್ಬೋದು, ಎಲೆಕೋಸು ಬೇಕಾದರೂ ಸೇರಿಸ್ಕೊಳ್ಬೋದು, ಬಟಾಣಿನ ಸ್ವಲ್ಪ ಕ್ರಷ್ ಮಾಡಿ ಹಾಕ್ಕೊಳ್ಬೋದು. ಈರುಳ್ಳಿ, ಒಂದು ಈರುಳ್ಳಿ ಮೀಡಿಯಮ್ ಸೈಜಿನ ಈರುಳ್ಳಿನ ಸಣ್ಣದಾಗಿ ಎಲ್ಲ ತರಕಾರಿಗಳನ್ನು ಸಣ್ಣದಾಗಿ ಹಚ್ಕೊಳ್ಬೇಕು. Carrot ನ ತುರಿದು ತೊಗೊಳ್ಬೇಕು. 1 ಟೀ ಸ್ಪೂನಷ್ಟು ಉಪ್ಪು, ಕೊತ್ತಂಬರಿ ಸೊಪ್ಪು. ಜೋಳದ ಹಿಟ್ಟು ತೊಗೊಂಡಿದ್ದು ಕಪ್ಪಲ್ಲೇ ಅಷ್ಟೇ ಪ್ರಮಾಣದಲ್ಲಿ ಗಟ್ಟಿ ಮೊಸರು. ಇದು ಇನ್ಸ್ಟೆಂಟಾಗಿ ಮಾಡ್ಕೊಳ್ಳೋ ಒಂದು ದೋಸೆ ಆದ್ದರಿಂದ ಮೊಸರು ಹಾಕಿದ್ರೆ ಸಾಫ್ಟಾಗಿ ಫ್ಲಫಿಯಾಗಿ ಬರುತ್ತೆ. ಸ್ವಲ್ಪ ನೀರು. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದನ್ನು ಕಲಸಿದ ತಕ್ಷಣ ಮಾಡಬಹುದು, ಸ್ವಲ್ಪ ಹೊತ್ತು ಇಡಬೇಕು, ಸೆಟ್ ಆಗಬೇಕು ಅಂತ ಏನಿಲ್ಲ. ಅಥವಾ ಟೈಮ್ ತುಂಬ ಇತ್ತು ಅಂದರೆ ಇಟ್ಟರೂ ಪರವಾಗಿಲ್ಲ, ಇಟ್ಟರೂ ಚೆನ್ನಾಗಾಗುತ್ತೆ. ತಕ್ಷಣ ಮಾಡ್ಕೊಳ್ಳೋಕ್ಕೂ ಒಂದು 10 ನಿಮಿಷದಲ್ಲಿ ರೆಡಿ ಮಾಡ್ಕೊಳ್ಳುವಂಥ ಒಂದು ತಿಂಡಿ. ಜೋಳದಲ್ಲಿ ಹೈ ಫೈಬರ್ ಇದೆ, ಕ್ಯಾಲ್ಶಿಯಮ್ ಇದೆ, ಪ್ರೋಟೀನ್ ಇದೆ, ವಿಟಮಿನ್ಸು ಎಲ್ಲ ಇದೆ, ಮಿನರಲ್ಸ್ ಎಲ್ಲ ಇರುತ್ತೆ. ಅದ್ರ ಜೊತೆಗೆ ತರಕಾರಿನೂ ಸೇರಿಸಿ ಮಾಡಿರೋದ್ರಿಂದ ವೆಯ್ಟ್ ರೆಡ್ಯೂಸ್ ಮಾಡ್ಕೊಳ್ಬೇಕು ಅನ್ನೋಂಥವ್ರಿಗೆ ಇದು ಒಂದು ಬೆಸ್ಟ್ ಬ್ರೇಕ್ಫಾಸ್ಟ್ ರೆಸಿಪಿ ಆಗುತ್ತೆ. ಸಾಫ್ಟಾಗಿ ಫ್ಲಫಿಯಾಗಿರೋದ್ರಿಂದ ಇದು ಲಂಚ್ ಬಾಕ್ಸ್ಗೂ ಚೆನ್ನಾಗಿರುತ್ತೆ. ಡಯಟ್ ಕಾನ್ಷಿಯಸ್ ಇರೋರಿಗೆ, ಡಯಾಬಿಟೀಸ್ ಇರೋರಿಗೆ ಎಲ್ಲರಿಗೂ ಬೆಸ್ಟ್ ತಿಂಡಿ ಅಂತಲೇ ಹೇಳ್ಬೋದು. ಇನ್ನೂ ಸ್ವಲ್ಪ ನೀರು ಹಾಕಿ ದೋಸೆ ಕನ್ಸಿಸ್ಟೆನ್ಸಿಗೆ ರೆಡಿ ಮಾಡ್ಕೊಳ್ಳೋಣ.
ಈಗ ಹಿಟ್ಟು ಕಲಸಿದ್ದಾಯಿತು. ನಾನಿಲ್ಲಿ ಒಂದು 10 ನಿಮಿಷ ಮುಚ್ಚಿಡ್ತೀನಿ. ತಕ್ಷಣ ಮಾಡಿದ್ರೂ ತೊಂದರೆ ಇಲ್ಲ, ಚೆನ್ನಾಗೇ ಆಗುತ್ತೆ. ದೋಸೆಗೆ ಹಿಟ್ಟು ಕಲಸಿ 10 ನಿಮಿಷ ಮುಚ್ಚಿಟ್ಟಿದ್ದೆ. ಈಗ ದೋಸೆ ರೆಡಿ ಮಾಡ್ಕೊಳ್ಳೋಣ. ಈ ಕನ್ಸಿಸ್ಟೆನ್ಸಿನಲ್ಲಿದೆ. ಇನ್ನು ಒಂದು ಐಟಮ್ ಹಾಕೋದು ಬಾಕಿ ಇದೆ. ಇದು ಇನ್ಸ್ಟೆಂಟಾಗಿ ಮಾಡೋ ದೋಸೆ ಆದ್ದರಿಂದ ಒಂದು ಪ್ಯಾಕೆಟ್ Eno ಹಾಕ್ತಾಯಿದ್ದೀನಿ. Eno ಇಷ್ಟ ಇಲ್ಲ ಅಂದರೆ ಹಾಗೆ ದೋಸೆ ಮಾಡ್ಕೊಳ್ಬೋದು. ಹಾಗೆ ಮಾಡಿದ್ರೂ ಚೆನ್ನಾಗಿರುತ್ತೆ. Eno ಹಾಕಿದ್ರೆ ಇನ್ನೂ ಸ್ವಲ್ಪ ಚೆನ್ನಾಗಿ ಉಬ್ಬುತ್ತೆ, ಫ್ಲಫಿಯಾಗಿ ಬರುತ್ತೆ, ಅಷ್ಟೇ ಡಿಫ್ರೆನ್ಸು. ಈಗ ದೋಸೆ ರೆಡಿ ಮಾಡ್ಕೊಳ್ಳೋಣ. Eno ಹಾಕಿದ ತಕ್ಷಣ ದೋಸೆ ಮಾಡ್ಕೊಂಬಿಡ್ಬೇಕು, ಭಾಳ ಹೊತ್ತು ಇಡಬಾರ್ದು, ಅದರ ಎಫೆಕ್ಟ್ ಹೋಗ್ಬಿಡುತ್ತೆ ಭಾಳ ಹೊತ್ತಿಟ್ಟರೆ. ಹೆಂಚು ಬಿಸಿಯಾಗಿದೆ. ಎಲ್ಲ ದೋಸೆಗೂ ಫಾಲೋ ಮಾಡೋ ಥರ ಪ್ರೊಸೀಜರೇ ಈ ದೋಸೆಗೂ ಫಾಲೋ ಮಾಡೋದು. ಸ್ವಲ್ಪ ಎಣ್ಣೆ ಹಚ್ಚಿ ಟಿಶ್ಯೂ ಪೇಪರಿಂದ ಕ್ಲೀನ್ ಮಾಡ್ಕೊಳ್ತೀನಿ. ಸಿಮ್ಮಲ್ಲಿ ಇಟ್ಕೊಂಡೇ ಹಾಕಬೇಕು, ತುಂಬ ಹರಡಬಾರ್ದು. ಈ ಥರ ದಪ್ಪಗೆ ಬೇಯಿಸಬೇಕು ಇದನ್ನು. Sponge ದೋಸೆ ಅಂತ ಹೇಳಿದ್ದೀನಲ್ಲ, ಹಾಗಾಗಿ ದಪ್ಪಗೆ ಸ್ಪಾಂಜ್ ಥರನೇ ಇದು ಬೇಯಬೇಕಾಗತ್ತೆ. ಸ್ವಲ್ಪ ಎಣ್ಣೆ ಹಾಕಿ ಒಂದು ಲಿಡ್ ಕವರ್ ಮಾಡಿ ಬೇಯೋದಕ್ಕೆ ಬಿಡೋಣ. ಈಗ ಒಂದು ಸೈಡ್ ಚೆನ್ನಾಗಿ ಬೆಂದಿರುತ್ತೆ, ಇನ್ನೊಂದು ಸೈಡ್ ಬೇಯಿಸೋಣ ತಿರುವಾಕ್ಬಿಟ್ಟು. ಎರಡೂ ಕಡೆಯೂ ಚೆನ್ನಾಗಿ ಬೆಂದಿದೆ. ಈಗ ದೋಸೆ ರೆಡಿ ಆಯಿತು, ತೆಕ್ಕೊಳ್ಳೋಣ. ಸಾಫ್ಟಾದ ರುಚಿಯಾದ ಜೋಳದ ಹಿಟ್ಟಿನ Sponge ದೋಸೆ ಜೊತೆಗೆ ಕಡಲೆಕಾಯಿ ಬೀಜದ ಚಟ್ನಿ. ಜೋಳದ ಹಿಟ್ಟಿನಲ್ಲಿರೋ ಫೈಬರ್, ಕಡಲೆಕಾಯಿ ಬೀಜದಲ್ಲಿ ಹೈ ಪ್ರೋಟೀನ್ ಇದೆ. ಟೋಟಲಾಗಿ ಇದೊಂದು ಹೆಲ್ತಿಯಾದ 10 ನಿಮಿಷದಲ್ಲಿ ರೆಡಿ ಮಾಡಬಹುದಾದಂತಹ ಒಂದು ಬ್ರೇಕ್ಫಾಸ್ಟ್ ರೆಸಿಪಿ. ಹೇಗನ್ನಿಸ್ತು ಅಂತ ಲೈಕ್, ಶೇರ್, ಕಾಮೆಂಟ್ ಮೂಲಕ ತಿಳಿಸಿ. Thank you.